ಮೂರು ಸೀಟನ್ನು ನಾವು ದಯವಿಟ್ಟು ಗೆದ್ಕೋಬೇಕನ್ಬಿಟ್ಟು ನಿಮ್ಮನ್ನಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ. ದಯವಿಟ್ಟು, ಯಾಕಂದ್ರೆ ನಾನು ಒಂದು ವಿಷಯ ಹೇಳಕ್ ಬಯಸ್ತೀನಿ ನಿಮ್ಮನ್ನ. ನಮ್ಮನ್ನ ಯಾರು ನೋಡೋಂಗಿಲ್ಲ, ಈ ನಮ್ಮ ನಾಯಕನ ನೋಡಬೇಕು. ಯಾರು? ಕೃಷ್ಣಾರೆಡ್ಡಿ ನಾಯಕರು. ಯಾರು 24 ಗಂಟೆ ಇವತ್ತು ಅವರು ಸೋತಿದ್ರು ಮನೆಯಲ್ಲಿದ್ದಾರೆ ಅವರು. ಅವ್ರು ನೋಡ್ಬೇಕು ನಾವು. ಯಾರ ಮುಖನೂ ನಮ್ಮ ನೋಡೋಷ್ಟಿಲ್ಲ. ಕೃಷ್ಣಾರೆಡ್ಡಿ ಅವ್ರ ಮುಖ ನೋಡ್ಬಿಟ್ಟು ಇಡೀ ನಮ್ಮ ಚಿಂತಾಮಣಿ ತಾಲೂಕಲ್ಲಿ ಮೊನ್ನೆ ಎಷ್ಟು 70,000 ಬಂದಿತ್ತು. ಇಡೀ ನಮ್ಮ ತಾಲೂಕಿನಲ್ಲಿ 1 ಲಕ್ಷ ಓಟು ನಿಮ್ಮ ಕ್ರಾಸ್ ಮಾಡಬೇಕು ನೀವೆಲ್ಲ ಅಂದ್ಬಿಟ್ಟು ನಿಮ್ಮನ್ನ ನಾನು ಮನವಿ ಮಾಡ್ಕೊಳ್ತೀನಿ. ಇವತ್ತು ಇವ್ರು ಹೇಳ್ತಾರೆ, ಮುಸಲ್ಮಾನರು ಯಾಕೆ ಬಿಜೆಪಿಗೆ ಹೋಗ್ಬಾರ್ದು? ಮುಸಲ್ಮಾನರು 35 ಕೋಟಿಯಿಂದ 40 ಕೋಟಿ ಜನ ನಾವು ಈ ಭಾರತ ದೇಶದಲ್ಲಿರೋದು. ಎಷ್ಟು? 35 ಕೋಟಿಯಿಂದ 40 ಕೋಟಿ ಜನ. ನೀವು ಅಲಯನ್ಸ್ ಮಾಡ್ಕೋಬೇಕಂದ್ರೆ ಇವತ್ತು ಎಲ್ಲ ಪಕ್ಷಗಳನ್ನ ಸೇರಿಸ್ಕೊಳ್ತೀರಿ ನೀವು. ನೀವಾದ್ರೆ ಶಿವಸೇನೆ ಅವ್ರು ಸೇರ್ಸ್ಕೋಬಹುದಾ? ಬಿಜೆಪಿ ಅವರು, ಬಿಜೆಪಿಗೆ ಮುಸಲ್ಮಾನರು ಹೋಗ್ಬಾರ್ದಾ? ಇದು ನಮ್ಮ ದೇವೇಗೌಡ ಅಪ್ಪಾಜಿ ಅವರು 2024ನಲ್ಲಿ ಮಾಡಿರೋದು. ನಮ್ಮ ನರೇಂದ್ರ ಮೋದಿ ಅವರು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಈ 35ರಿಂದ 40 ಕೋಟಿ ಜನ ಇದ್ದಾರೆ ಅಂತ ಕ್ಯಾಂಪ್ ಮಾಡ್ಕೋಬೇಕಂದ್ಬಿಟ್ಟು ದೇವೇಗೌಡ ಅಪ್ಪಾಜಿ ಅವರು ಹೇಳಿರೋದು ಇದು. ತಗೊಂಡು ಹೋಗ್ಬೇಕಂತ ಇದನ್ನ. 48ರಲ್ಲಿ ಪಾಕಿಸ್ತಾನಕ್ಕೆ ದೇಶಕ್ಕೆ ಯುದ್ಧ ನಡೀತು. ಆವಾಗ ನಮ್ಮ ಸೈನಿಕರು ಆ ಯುದ್ಧನ ಗೆದ್ದುಬಿಟ್ಟು ನಮ್ಮ ಭಾರತ ದೇಶನ ಜಯ ಮಾಡಿಸಿದ್ರು. 1165ರಲ್ಲಿ ಚೈನಾ ಅವರು ನಮ್ಮ ಭಾರತ ದೇಶದ ಮೇಲೆ ಬಂದ್ರು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಆವಾಗ ಈ ದೇಶದ ಪ್ರಧಾನಮಂತ್ರಿಗಳು. ಆವಾಗ ನಮ್ಮ ಸೈನಿಕರು ನಮ್ಮ ಭಾರತ ದೇಶದ ದುಡ್ಡಿರಲಿಲ್ಲ. ಆವತ್ತು ಇದೇ ಹೈದರಾಬಾದ್ ನವಾಬ್. ನನ್ನ ಹತ್ರ ಏನೇನು ಪುಸ್ಕಾಟಿಗೆ ಬಿಡ್ತಾ ಇದ್ದೀನಿ ಅಂತಿಲ್ಲ. ಇವತ್ತು ನನ್ನ ಹತ್ರ ನ್ಯೂಸ್ ಇದೆ, ಬೇಕಾದ್ರೆ ನ್ಯೂಸ್ ಅಲ್ಲಿ ಕೊಡ್ತೀನಿ. ಆವತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯನ್ನ ನಮ್ಮ ಹೈದರಾಬಾದ್ ನವಾಬ್ ಅವರು ಕರೆಸ್ಬಿಟ್ಟು 5 ಟನ್ನು ಎಷ್ಟು ಚಿನ್ನ ಬಂಗಾರ ಆವತ್ತು ಈ ಭಾರತ ದೇಶದ ಕೊಟ್ಟು, ಆವಾಗ ಚೈನಾನೆಲ್ಲ ನಮ್ಮ ಭಾರತೀಯರು, ನಮ್ಮ ಯುವಕರು ಕಷ್ಟ ಬಿದ್ದು ಬೇಕು ಬಿಟ್ಟು ಗೆದ್ದರು ಆವತ್ತ. ಆ ಹಣ ತಗೊಂಡೋಗ್ಬಿಟ್ಟು ಮತ್ತೆ ಗೆದ್ದ ಮೇಲೆ ನವಾಬನ್ನ ಕೇಳಿದ್ರಂತೆ, ನಿಮ್ಮ ಬಂಗಾರನ ತಗೊಂಡು ಬಂದಿದ್ದೀರಿ, ಏನ್ ಮಾಡ್ಬೇಕು ಅಂತ. ದಯವಿಟ್ಟು ಅದು ನನಗೆ ಬಂಗಾರ ಬೇಕಾಗಿಲ್ಲ, ನಮ್ಮ ಸೈನಿಕರು ಈ ಭಾರತ ದೇಶಕ್ಕೋಸ್ಕರ ಯುದ್ಧ ಮಾಡಿ ಈ ಯುದ್ಧನ ನಾವು ಜಯಶೀಲಿ ಮಾಡಿದ್ದೀರಿ, ನಮ್ಮನ್ನ ಆ ಬಂಗಾರದ ತಗೊಂಡೋಗಿದ್ರಿಲ್ಲ ಪೆಟ್ಟಿಗಳು, ಅದು ನಮ್ಮ ಪುರಾಣ ಕಾಲದ, ಅದು ಒಂದು ಕೊಟ್ಬಿಟ್ರೆ ಅಂದ್ಬಿಟ್ಟು ಸಾಕಂತ ಹೇಳಿದ್ರು ಹೈದರಾಬಾದ್ ನವಾಬ್ ಅವರು. ಆದ್ರೆ ಈ ದೇಶಕ್ಕೆ ಎಲ್ಲರೂ ಸೇರಿ ಮಾಡಿದ್ದಾರೆ, ಭಾರತೀಯರು ಮಾಡಿದ್ದಾರೆ, ಮುಸ್ಲಿಮ್ಸ್ ಎಲ್ಲ ಜನ ಸೇರಿದ್ದಾರೆ. ಇವತ್ತು ಇದೇ ನಾವು 24ರಲ್ಲಿ ನಾವೆಲ್ಲರೂ ಸೇರಿ ಇವತ್ತು ನಮ್ಮ ಜೆಡಿಎಸ್ ಪಕ್ಷಕ್ಕೆ ನಾವು ನೀವೆಲ್ಲರೂ ಸೇರಿ ಮತ ಹಾಕ್ಬೇಕು ಅಂದ್ಬಿಟ್ಟು ನಿಮ್ಮನ್ನೆಲ್ಲರೂ ನಾನು ಮನವಿ ಮಾಡ್ಕೊಳ್ತೀನಿ. ಯಾಕಂದ್ರೆ ನಾನು ಜಾಸ್ತಿ ಹೇಳಲ್ಲ. ಇರೋದು ನಮ್ಮ ಬರ್ತಾ ಇರೋದು ನಮ್ಮ ದೇಶ ಚೆನ್ನಾಗಿದೆ, ನಾವು ಚೆನ್ನಾಗಿದ್ದೀರಿ, ನೀವು ಚೆನ್ನಾಗಿದ್ದೀರಿ, ನಾವೆಲ್ಲರೂ ಹಿಂಗೆ ಇದ್ರನ್ನ ದಯವಿಟ್ಟು ಇದನ್ನ ನೀವು ಬರೋ 26ನೇ ತಾರೀಕನ್ನ ನಿಮ್ಮ ಮತನ್ನ ಮನೆ ಮನೆಗೆ ಹೋಗ್ಬಿಟ್ಟು ವೇಸ್ಟ್ ಮಾಡಿದ ಆ ಮತನ ಮಲೆತಿನ ರೈತನ ಇದು ಎಣ್ಣ ಅವ್ರನ್ನ ನಿಮ್ಮ ಓಟನ್ನ ಕೊಡ್ಬೇಕಂದ್ಬಿಟ್ಟು ನಿಮ್ಮನ್ನೆಲ್ಲರನ್ನು ನಾನು ಮನವಿ ಮಾಡ್ಬಿಡ್ತೀನಿ. ಜೈ ಹಿಂದ್.
The Preethi CBSE school, Thimmasandra, Chintamani. ನಮ್ಮ ಶಾಲೆಯಲ್ಲಿ 2024-25ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿಗಳು ಪ್ರಾರಂಭವಾಗಿವೆ. ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class room, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.